ಹೀಗೆ ಶಾಸಕರಾಗಿ ಮುಂದುವರೆದು ಮುಂದಿನ ದಿನ ಮಂತ್ರಿಗಳು ಆಗಲಿ ಅಂತೇಳಿ,
ಮಂತ್ರಿ ಆಗುವ ಅವಕಾಶಗಳನ್ನು ಕಲ್ಪಿಸಲಿ ಅಂತೇಳಿ, ಮತ್ತು ಬಡವರಿಗೆ ಸಹಕಾರ ಮಾಡಲಿ ಅಂತ,
ಮುಂದೊಂದು ದಿನ ಮುಖ್ಯಮಂತ್ರಿ ಆಗುವಂಥ ಅರ್ಹತೆ ಏನಾದರೂ ಇದ್ದರೆ GD ಹರೀಶ್ ಗೌಡರಿಗೆ ಅಂತ ನಾನು ಈ ಒಂದು
ನಾವು ಈ ಜಿಲ್ಲೆಗೆ ಉತ್ತಮವಾದ ನಾಯಕರು ಕೊಟ್ಟಿದ್ದಾರೆ.
ಒಳ್ಳೆ ನೆಕ್ಸ್ಟು ಎಲ್ಲ ಹೇಳ್ದಂಗೆ ಅವರೇ ಮುಖ್ಯಮಂತ್ರಿಗಳಾಗಿ.
ಗೌಡರಿಗೆ 37ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಹಾಗೂ ಈ ರಾಜ್ಯದ ಸಚಿವರಾಗಿ ಮುಂದಿನ ದಿನಗಳಲ್ಲಿ ಹೊರಹೊಮ್ಮಿ ಬರಲಿ ಅಂತ ನಮ್ಮೆಲ್ಲ ಆಸೆ.
ಮಿನಿಸ್ಟರ್ ಆಗಲಿ, ಈಗ ಹಾಲಿ ಶಾಸಕರಾಗಿದ್ದಾರೆ.
ಮುಂದೆ ಅವರು ಮಿನಿಸ್ಟರ್ ಆಗ್ಬೇಕು ಅಂತ ಕಾಯ್ತಾ ಇದ್ದೀವಿ ನಾವು.
ಒಂದು ಮಂತ್ರಿ ಪದವಿ ಸಿಕ್ಕಿ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ದೇವರಲ್ಲಿ ಕೇಳ್ಕೊತಾ ಇದೀವಿ.
GT ದೇವೇಗೌಡರು ಏನು ಹೆಸರು ಮಾಡಿದ್ದಾರೆ ಅವ್ರಿಗಿಂತ ಡಬಲ್ ಹೆಸರು ಮಾಡಲಿ ನಮ್ಮ
ಸರ್. ಇನ್ನು ಮುಂದೆ ದೊಡ್ಡ ಸ್ಥಾನಕ್ಕೆ ಹೋಗಿ ಒಂದು ಮಂತ್ರಿ ಆಗಿ ಇನ್ನು ಮುಖ್ಯಮಂತ್ರಿ ಆಗೋ ಲೆವೆಲ್ಗೆ ಹೋಗಿ ಅಂತಂತ ತಾಯಿ ಚಾಮುಂಡೇಶ್ವರಿ ಬೇಡ್ಕೊತೀವಿ ಸರ್.
ಸನ್ಮಾನ್ಯ ಹುಣಸೂರು ಜನಪ್ರಿಯ ಶಾಸಕರು ಹಾಗೂ MDC bank ಮಾಜಿ ಅಧ್ಯಕ್ಷರು ಹಾಗೂ ಅಪೆಕ್ಸ್ ಬ್ಯಾಂಕ್ karnataka ಅಪೆಕ್ಸ್ ಬ್ಯಾಂಕಿನ ಉಪಾಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ GD ಹರೀಶ್ ಗೌಡರಿಗೆ ಇವತ್ತು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ತಾಯಿ ಚಾಮುಂಡೇಶ್ವರಿ ಹೆಚ್ಚು ಆಯಸ್ಸು, ಆರೋಗ್ಯ, ಐಶ್ವರ್ಯ ಹಾಗೂ ಹೆಚ್ಚಿನ ಅಧಿಕಾರ ಕೊಡಲಿ ಅಂತೇಳಿ, ಮುಂದಿನ ದಿನಗಳು ಹೀಗೆ ಶಾಸಕರಾಗಿ ಮುಂದುವರೆದು ಮುಂದಿನ ದಿನ ಮಂತ್ರಿಗಳು ಆಗಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿ ಬೇಡ್ಕೊಳ್ತಾ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮಸ್ತೆ, ಮಾದೇಶ್ ಅಂತೇಳಿ ಕೂರ್ಗಳಿಂದ ಬಂದಿರ್ತೀನಿ. ಇವತ್ತಿನ ದಿನ ಸುದಿನ ಅಂತಲೇ ಹೇಳ್ಬೋದು. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವಕರ ಕಣ್ಮಣಿ, ಹುಣಸೂರು ಕ್ಷೇತ್ರದ ಧೀಮಂತ ನಾಯಕ ಅಂತಲೇ ಹೇಳ್ಕೊಂಡಿರುವಂತಹ ನಮ್ಮ GD ಹರೀಶ್ ಗೌಡರು, ಶಾಸಕರಾದಂತಹ GD ಹರೀಶ್ ಗೌಡರವರ ಹುಟ್ಟುಹಬ್ಬವನ್ನು ಈ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಚಾಮುಂಡೇಶ್ವರಿ ತಾಯಿ ಸನ್ನಿಧಾನದಲ್ಲಿ ಆಚರಿಸ್ತಾ ಇರೋದು ನಮ್ಮೆಲ್ಲರಿಗೂ ಖುಷಿ ಅಂತ ತರ್ತಾ ಇದೆ. ಎಲ್ಲ ರೀತಿಯಲ್ಲೂ ಕೂಡ ತಾಯಿ ಚಾಮುಂಡೇಶ್ವರಿ ಎಲ್ಲ ರೀತಿಯಲ್ಲೂ ಕೂಡ GD ಹರೀಶ್ ಗೌಡ್ರಿಗೆ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಮಂತ್ರಿ ಆಗುವ ಅವಕಾಶಗಳನ್ನು ಕಲ್ಪಿಸಲಿ ಅಂತೇಳಿ, ಮತ್ತು ಬಡವರಿಗೆ ಸಹಕಾರ ಮಾಡಲಿ ಅಂತೇಳಿ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು ಸರ್.
ಮನು ಅಂತ ಆತ್ಮೀಯ ಸಹೋದರರು ಹಾಗೂ ಜನಪ್ರಿಯ ಶಾಸಕರು ಆದಂತಹ ಸನ್ಮಾನ್ಯ ಶ್ರೀ GD ಹರೀಶ್ ಗೌಡ ಅಣ್ಣವರಿಗೆ 37ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಜನಪ್ರಿಯವಾಗಿ ಬೆಳೆದು ಮೈಸೂರು ಜಿಲ್ಲೆಯವರಾಗಿ ಮುಂದೊಂದು ದಿನ ಮುಖ್ಯಮಂತ್ರಿ ಆಗುವಂಥ ಅರ್ಹತೆ ಏನಾದರೂ ಇದ್ದರೆ GD ಹರೀಶ್ ಗೌಡರಿಗೆ ಅಂತ ನಾನು ಈ ಒಂದು ಶುಭ ಸಂದರ್ಭದಲ್ಲಿ ಆಶಿಸ್ತೀನಿ. 15 ವರ್ಷದಿಂದ ನಮ್ಗೆ ಗೊತ್ತು, ಅವತ್ತು ಹೇಗಿದ್ದಾರೆ ಅದೇ ಥರ ಇವತ್ತರವರೆಗೂ ಫೋನ್ ಮಾಡಿದ್ರು ಅಷ್ಟೇ, ಅವತ್ತಿನವರೆಗೂ ಅವತ್ತಿನ ಯಾವಾಗ ರಿಸೀವ್ ಮಾಡಿ ಮಾತಾಡ್ತಿದ್ರು, ಇವತ್ತು ಅದೇ ಥರ ಮಾತಾಡ್ತಾರೆ, ಅದೇ ರೀತಿ ಸ್ಪಂದಿಸ್ತಾರೆ, ನಮ್ಮೆಲ್ಲ ಕಷ್ಟ ಸುಖಕ್ಕೂ ಸ್ಪಂದಿಸ್ತಾರೆ. ಇಡೀ ಮೈಸೂರು ಜಿಲ್ಲೆಯಲ್ಲಿ ಈಗ ಸನ್ಮಾನ್ಯ ಸಿದ್ದರಾಮಯ್ಯನವರು CM ಆಗಿದ್ದಾರೆ. ಮುಂದೊಂದು ದಿನ CM ಆಗ್ತಾರೆ ಯಾರಾದರೂ ಅಂದರೆ ನಮ್ಮ GD ಹರೀಶ್ ಅಣ್ಣ ಬಿಟ್ಟರೆ ಬೇರೆ ಯಾರೂ ಅಂಥ ಕ್ಯಾಂಡಿಡೇಟ್ ಇಲ್ಲ.
ಅಣ್ಣ, ಈ ದಿನ ನಮ್ಮ ಗುರುಗಳಾದಂಥ GD Harish ಗೌಡ್ರದ್ದು 37ನೇ ವರ್ಷದ ಬರ್ತಡೇ. ಫಸ್ಟು ಚಾಮುಂಡಿ ದರ್ಶನ ಮಾಡ್ಕೊಂಡು ನಾವು ಅದ್ರ ಮುಖಾಂತರ ಹುಣಸೂರಿಗೆ ಹೋಗ್ತಿದ್ದಾರೆ. ನಾವು ಅವ್ರ ಅಭಿಮಾನಿಗಳಾಗಿ ಇವತ್ತು ಶುಭಾಶಯ ಕೊಡೋಕ್ಕೆ ಇಲ್ಲಿ ಎಲ್ಲ ಅಭಿಮಾನಿಗಳು ಇಲ್ಲಿ ಬಂದಿದ್ದೀವಿ. ಇವತ್ತು ಅವರ 37ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದೀವಿ. ಅವರ ಹುಟ್ಟುಹಬ್ಬನ ನಮ್ಮ ಹುಟ್ಟುಹಬ್ಬ ಅಂತ ತಿಳ್ಕೊಂಡು ಇವತ್ತು ನಾವೆಲ್ಲ ಪ್ರತಿ ವರ್ಷವೂ ನಾವು ಒಂದು 10 ವರ್ಷದಿಂದ ಅದೇ ರೀತಿ ಮಾಡ್ಕೊಂಡಿದ್ದೀವಿ. ನಮಗೆ ಇವತ್ತು ಒಂದು ಹಬ್ಬದ ರೀತಿ ಥರ ನಮಗೆ ಅವ್ರ ಹುಟ್ಟುಹಬ್ಬ ಯಾವ ಭಾರಿ ಸಂತೋಷ ಆಯ್ತದೆ ನಮಗೆ ಈ ದಿನ. ಅವ್ರ ಜೊತೆ ಫುಲ್ ಇದ್ಕೊಂಡು ಅವರ ಹುಟ್ಟುಹಬ್ಬನ ನಮ್ಮ ಹಬ್ಬ ಹುಟ್ಟುಹಬ್ಬ ಥರ ಆಚರಣೆ ಮಾಡ್ತಾ ಅವ್ರಿಗೆ ಚಾಮುಂಡೇಶ್ವರಿ 100 ವರ್ಷ ಆಯುಸ್ಸು ಕೊಟ್ಟು ಶಕ್ತಿ ಕೊಟ್ಟು ನಾವು ಈ ಜಿಲ್ಲೆಗೆ ಉತ್ತಮವಾದ ನಾಯಕರು ಕೊಟ್ಟಿದ್ದಾರೆ, ಅದೇ ಮುಂದುವರ್ಸ್ಕೋಗ್ಲಿ ಅಂತ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊತೀನಿ.
ನಾವು ನಾಡನಹಳ್ಳಿಯವರು, ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಸೇರಿದವರು. ನಾವು ಈ ಪಕ್ಷ JDS ಪಕ್ಷಕ್ಕೆ ಸೇರಿ ಹೆಚ್ಚು ಕಡಿಮೆ 10 ವರ್ಷ ಆಯಿತು. ಮೊದಲು ಅವರ ತಂದೆಯವ್ರು ಗೆದ್ದ ನಾವು ನಿಂತ್ಕೊಂಡು ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇವತ್ತುವರೆಗೂ ನಮಗೆಲ್ಲ ಒಳ್ಳೆಯ ಕೆಲಸ ಕಾರ್ಯಗಳನ್ನೇ ಮಾಡಿದ್ದಾರೆ, ಅವ್ರ ಅಪ್ಪನೂ ಮಾಡಿದ್ದಾರೆ, ಮತ್ತು ಇವರು ಅಷ್ಟೇ ಹರೀಶಣ್ಣವರು. ಹಾಗಾಗಿ ನಾವು ಅವ್ರಿಗೆ ಹುಟ್ಟುಹಬ್ಬನ ಶುಭಾಶಯಗಳನ್ನು ತಿಳಿಸುತ್ತಾ ಹಾರೈಸುತ್ತಾ ಇನ್ನೂ ಕಂಟಿನ್ಯೂ ಅವ್ರ ತಂದೆ ಹೇಗೆ ಮಾಡ್ಕೊಂಡು ಹೋಗ್ತಿರ್ತಾರೆ ಹಾಗೆ ವರ್ಷ ವರ್ಷ 5 ವರ್ಷಕ್ಕೊಂದ್ಸತಿ ಅವರೇ ಎಲ್ಲ ತಾವು MLA ಆಗಿ ಒಳ್ಳೆ ನೆಕ್ಸ್ಟು ಎಲ್ಲ ಹೇಳ್ದಂಗೆ ಅವರೇ ಮುಖ್ಯಮಂತ್ರಿಗಳಾಗಿ.
ಹುಣಸೂರಿನ ಶಾಸಕರಾದ ಶ್ರೀ ಹರೀಶ್ ಗೌಡರಿಗೆ 37ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀವಿ. ಮೊದಲನೇದಾಗಿ ಅವರು ಯುವ ಜನತಾದಳಕ್ಕೆ ಮುಖಂಡರಾಗಿದ್ದಾರೆ ಹಾಗೂ ನಮಗೆಲ್ಲ ಅವರು ಆಶಾಕಿರಣ ಆಗಿದ್ದಾರೆ. ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹುಣಸೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ GD Harish ಗೌಡ್ರಿಗೆ 37ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ, ಸಕಲ ಸಂಪತ್ತನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತ ಕೇಳ್ಕೊತಾ, ಹಾಗೂ ಈ ರಾಜ್ಯದ ಸಚಿವರಾಗಿ ಮುಂದಿನ ದಿನಗಳಲ್ಲಿ ಹೊರ ಬರಲಿ ಅಂತ ನಮ್ಮೆಲ್ಲ ಆಸೆ ಹಾಗೂ ನಮ್ಮಂಥ ಯುವಕರಿಗೆ ಅವರ ಒಂದು ದಾರಿ ದೀಪವಾಗಿ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಜನಪ್ರಿಯ ನಾಯಕರಾದ ಹರೀಶ್ ಗೌಡರು ಹುಣಸೂರು ಕ್ಷೇತ್ರದ ಶಾಸಕರಾಗಿದ್ದಾರೆ. ಅವರಿಗೆ ಇವತ್ತು 37ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಮುಂದಿನ ದಿನದಲ್ಲಿ ನಮ್ಮ ಮೈಸೂರು ಮಿನಿಸ್ಟ್ರಾಗಲಿ, ಈಗ ಹಾಲಿ ಶಾಸಕರಾಗಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ. ನಮಗೆಲ್ಲ ಅವರು ಪ್ರತಿದಿನ ನಮ್ಮ ಪ್ರೀತಿ ವಿಶ್ವಾಸದಲ್ಲಿ ಗೆದ್ದಿದ್ದಾರೆ. ನಾವು ಅದೇ ರೀತಿ ಕೊನೆವರೆಗೂ ಅವರಲ್ಲಿ ಇರ್ತೀವಿ, ಇದೇ ಇರಲಿ ಅಂತೇಳಿ ಚಾಮುಂಡೇಶ್ವರಿ ನೆನೆಸ್ಕೊಳ್ತೀವಿ. ಭಗವಂತ ಒಳ್ಳೇದು ಮಾಡಲಿ ಆ ಕುಟುಂಬಕ್ಕೆ, ಅವ್ರಿಗೆ ಎಲ್ರಿಗೂ ಒಳ್ಳೇದು ಮಾಡಲಿ. ಅವರ ತಂದೆ ಹಿರಿಯವರಾದ ಆ ತಂದೆ GT ದೇವೇಗೌಡರು ಇದ್ದಾರೆ, ಅವರು ಅಣ್ಣವರು ನಮಗೆ ಅವ್ರ ಹೆಸರು ಉಳಿಸ್ಲಿ ಅಂತೇಳಿ ಈ ಚಾಮುಂಡೇಶ್ವರಿ ನಾವು ಕೇಳ್ಕೊತೀವಿ. ಆ ಹೆಸರನ್ನ ಉಳಿಸ್ತಾರೆ ಅಂತ ನಮ್ಗೆ ನಂಬಿಕೆನೂ ಇದೆ. ಅವ್ರ ತಂದೆ ಮೈಸೂರು ಉಸ್ತುವಾರಿ ಆಗಿದ್ದರು, ಸಹಕಾರ ಸಚಿವರಾಗಿದ್ದರು, ಸಹಕಾರದಲ್ಲಿ ತುಂಬ ಅವರು ಹೆಸರು ಮಾಡಿದ್ದಾರೆ. ಅದೇ ಥರ ಇವರು ಸುಧಾ ಹೆಸರು ಬರಲಿ, ಅದೇ ಥರ ಉಳಿಸ್ಕೊಳ್ಳಿ ಅಂತೇಳಿ ಈ ನಮ್ಮ ಮೈಸೂರು ಚಾಮುಂಡೇಶ್ವರಿ ತಾಯಿಲಿ ಬೇಡ್ಕೊಳ್ತೀವಿ.
GT ದೇವೇಗೌಡರು ಮುಂದರಿಲಿ.
ಸರ್, ನಮ್ಮ ಯುವ ನಾಯಕರು ಎಲ್ಲ ಇಡೀ ಚಾಮುಂಡಿ ಕ್ಷೇತ್ರ ಮತ್ತು ಹುಣಸೂರು ಕ್ಷೇತ್ರದಲ್ಲಿ ಅವರು ಅವ್ರದ್ದೇ ಆದ ಪ್ರಭಾವ ಇದೆ. ಅವ್ರು ಹುಟ್ಟುಹಬ್ಬ ಎಲ್ಲ ಕಾರ್ಯಕರ್ತರು ಬಂದು ಕಾಯ್ಕೊಂಡಿದ್ದಾರೆ. ಬಿಸಿಲು ಕಾಯಿ 8 ಗಂಟೆ ಬರ್ತೀನಿ ಅಂದರೆ ಲೇಟ್ ಆಗಿದೆ, ಆದರೂ ಸಹ ಯಾರು ತಾಳ್ಮೆ ಕೇಳ್ಕೊಳ್ದೆ ಎಲ್ಲ ಕಾಯ್ತಾ ಇದ್ದಾರೆ. ಎಲ್ಲ ಕೇಕ್ ಕಟ್ ಮಾಡ್ಸೋಕೆ ಎಲ್ಲ ಉತ್ಸುಕದಿಂದ ಕಾಯ್ತಾ ಇದ್ದಾರೆ. ಎಲ್ಲ ಪ್ರಸಾದ ಮಾಡಿಸಿದ್ದಾರೆ, ಪ್ರಸಾದ ಕೊಡಿಸ್ತಾ ಇದ್ದಾರೆ. ಎಲ್ಲ ಚಾಮುಂಡಿ ಬೆಟ್ಟದ ಯುವಕರು ಎಲ್ಲರೂ, ಈ ಚಾಮುಂಡಿ ಗ್ರಾಮಸ್ಥರು ಸೇರಿ ಎಲ್ಲರೂ ಅದ್ದೂರಿಯಾಗಿ ಮಾಡೋಕೆ ಕಾರ್ಯಕ್ರಮ ಮಾಡ್ಬೇಕು ಅಂತ ಕಾಯ್ತಾ ಇದ್ದಾರೆ.
ಓಕೆ. ಓಕೆ, ಮುಂದೆ ಹರೀಶ್ ಗೌಡ್ರನ್ನ ಹೇಗೆ ನೋಡೋಕೆ ಇಷ್ಟಪಡ್ತೀರಿ?
ಮುಂದೆ ಅವರು ಮಿನಿಸ್ಟರ್ ಆಗ್ಬೇಕು ಅಂತ ಕಾಯ್ತಾ ಇದ್ದೀವಿ ನಾವು.
ಹ್ಞೂ.
ಮೈಸೂರು ಒಬ್ಬರು ಮಿನಿಸ್ಟರ್ ಆಗಬೇಕು, ಉಸ್ತುವಾರಿ ಆಗಬೇಕು ಮುಂದಿನ ದಿನಗಳಲ್ಲಿ.
ಹಾಂ.
ಇವರಪ್ಪ ಇದ್ದಾರೆ, ನೆಕ್ಸ್ಟ್ ಅವರ ಫ್ಯೂಚರ್ ಅವರೇ ಮುಂದಿನ ದಿನಗಳ ಅಪ್ಪನ ಉತ್ತರಾಧಿಕಾರಿ ಅವರೇ ತಾನೆ, ಫ್ಯೂಚರ್ ಅವರೇ ಉಸ್ತುವಾರಿ ಆಗಬೇಕು ಅಂತ ನಾವು ಕಾಯ್ತಾ ಇದ್ದೀವಿ. ಈಗ BJP JDS ಎರಡು ಒಂದಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ. ಓಕೆ, ನಿಮ್ದು ಯಾವ ಊರು?
ನಾವು ಚಾಮುಂಡಿ ಬೆಟ್ಟನೇ, ಚಾಮುಂಡಿ ಬೆಟ್ಟನೇ.
ಚಾಮುಂಡಿ ಬೆಟ್ಟ.
ಹೌದು ಹೌದು, ಲಾಸ್ಟ್ ಬಾರ್ಡ್ರ್ ಚಾಮುಂಡಿ ಬೆಟ್ಟಕ್ಕೆ, ಚಾಮುಂಡಿ ಕ್ಷೇತ್ರ.
ಅಂದರೆ ಇದು ಚಾಮುಂಡೇಶ್ವರಿ ಕ್ಷೇತ್ರ ಸೇರುತ್ತೆ.
ಹಾಂ, ನಾವು 12 ವರ್ಷದ ಜೊತೆಲೇ ಇದ್ದೀನಿ.
ಓಕೆ, ಸೊ ನೀವು ಹರೀಶ್ ಗೌಡ್ರ ಫ್ಯಾನ್ ಆಗಿಬಿಟ್ಟಿದ್ದೀರ ಹಂಗಾರೆ? ಹ್ಞೂ.
ಏ ಈ ಕಡೆ ಈ ಕಡೆ ಈ ಕಡೆ ಬನ್ರಿ.
ವಿಜಯನಗರ ಮಂಜು ಅಂತ, ವಿಜಯನಗರ 3ನೇ ಹಂತದ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು. ಇವತ್ತು ನಮ್ಮ ವಿಶೇಷ ಏನಂದರೆ, ನಮ್ಮ ಯೂತ್ ಐಕಾನ್ ಮತ್ತು ಅತಿ ಚಿಕ್ಕ ವಯಸ್ಸಿನಲ್ಲೇ ಶ್ರಮಪಟ್ಟು MCDCC bank ಅಧ್ಯಕ್ಷರಾಗಿ ಸತತ ಶ್ರಮಗಳನ್ನು ಪಟ್ಟು ಇವತ್ತು ಹುಣಸೂರಿನ ಶಾಸಕರಾಗಿ ಆಯ್ಕೆಯಾದ ಮೊದಲನೇ ಬಾರಿಗೆ ಅವರ ಹುಟ್ಟುಹಬ್ಬ ಆಚರಿಸ್ಕೊಳ್ತಿದ್ದಾರೆ. ಜೊತೆಗೆ ಅಭಿಮಾನಿಗಳು ಮೈಸೂರಿಂದ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗಿರೋದು, ಇನ್ನೂ ಅದು ಎಷ್ಟೊತ್ತಾಗತ್ತೆ ಅಂತ ಗೊತ್ತಿಲ್ಲ. ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ, ಇನ್ನೇನು ಬರ್ತಾರೆ, ಕೆಲವೇ ಒಂದು 5ರಿಂದ 10 ನಿಮಿಷಗಳು ಬರ್ತಾರೆ. ಅವ್ರ ಹುಟ್ಟುಹಬ್ಬದಿಂದ ಇವತ್ತು ದೇವರು ಭಗವಂತ ಆಯಸ್ಸು ಆರೋಗ್ಯ ಎಲ್ಲವನ್ನು ಕಳಿಸಲಿ. ಮುಂದಿನ ದಿನಗಳಲ್ಲಿ ಅವರು ಉನ್ನತ ಮಟ್ಟಕ್ಕೆ, ಇವತ್ತು ರಾಜ್ಯದ ಒಂದು ಮಂತ್ರಿ ಪದವಿ ಸಿಕ್ಕಿ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ದೇವರಲ್ಲಿ ಕೇಳ್ಕೊತಾ ಇದ್ದೀವಿ. ಆಮೇಲೆ ಜೊತೆಗೆ ಸಾಕಷ್ಟು ಅಭಿಮಾನಿಗಳು ಬೆಳಗ್ಗೆಯಿಂದ ಚಾಮುಂಡಿ ಬೆಟ್ಟದಲ್ಲಿ ಕಾಯ್ತಾ ಇದ್ದಾರೆ. ಅವರು ಯಾರಿಗೂ ಎಲ್ಲೂ ಟೈಮ್ ಕೊಟ್ಟಿಲ್ಲ, ಡೈರೆಕ್ಟ್ ಚಾಮುಂಡಿ ಬೆಟ್ಟದಿಂದ ಹುಣಸೂರಿಗೆ ಹೋಗ್ಬೇಕು ಅಂತ ಹೇಳಿದರೆ ಅಲ್ಲಿ ಹುಣಸೂರಲ್ಲಿ 10:30 ಟೈಮ್ ಕೊಟ್ಟಿದ್ದರು. ಅದರಿಂದ ಅಭಿಮಾನಿಗಳು ಜಾಸ್ತಿ ಇರೋದ್ರಿಂದ ಸರ್ ಇವತ್ತು ಎಲ್ಲರೂ ನಾವು ಅವ್ರಿಗೆ ಸಹಕಾರ ಕೊಡಬೇಕಾಗತ್ತೆ. ಯಾಕಂದರೆ ನಮ್ಮ GT ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರ ಶಾಸಕರು, ಅದ್ರಿಗಿಂತ ಹೆಚ್ಚಾಗಿ ಯೂತ್ ಐಕಾನ್, ಇವತ್ತು ಪ್ರತಿಯೊಬ್ಬರು ಯೂತ್ ಐಕಾನ್ನೇ ಇಷ್ಟಪಡೋದು ಅಂಥದ್ರಲ್ಲಿ ಅಜಾತ ಶತ್ರು ಹೊಂದಿರುವಂಥ ಹರೀಶ್ ಗೌಡರು ಇವತ್ತು ಹುಟ್ಟುಹಬ್ಬ ಇದೆ ಸರ್. ಅವ್ರ ಜನ್ಮದಿನದ ಶುಭಾಶಯಗಳು ಸರ್.
ನಮ್ಮ GD Harish ಗೌಡ್ರ 37ನೇ ವರ್ಷದ ಹುಟ್ಟುಹಬ್ಬ ಇಂದು ನಾವೆಲ್ಲ ಸೇರಿ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಡಲಿ, ಅವ್ರಿಗೆ ಅವ್ರ ಕುಟುಂಬಕ್ಕೆ, ಹಾಗೂ ಇನ್ನೂ ರಾಜಕೀಯದಲ್ಲಿ ಉನ್ನತ ಸ್ಥಾನ ಸಿಗಲಿ. ಹಾಗೆ ಈ ಥರ ಒಬ್ಬರು ಯೂತ್ ಐಕಾನು ಸಿಗೋದಕ್ಕೆ ನಾವೆಲ್ಲ ಪುಣ್ಯ ಮಾಡಿದ್ವು. ಈ ರೀತಿ ಯುವಕ ಮಿತ್ರರಿಗೆ ಒಬ್ಬರು ಅಣ್ಣ ಇದ್ದಾರೆ ಅಂದರೆ ಕರ್ನಾಟಕಾದ್ಯಂತ ನಿಖಿಲ್ ಸರ್ ಬಿಟ್ಟರೆ ನಮ್ಮ ಹರೀಶ್ ಅಣ್ಣನೇ. ಅವರು ಇವಾಗ ಈ ಬಾರಿ MLA ಆಗಿದ್ದಾರೆ. ಮೊದಲನೇ ಬರ್ತಡೇ MLA ಆಗಿರೋದು ನಮಗೆಲ್ಲ ಖುಷಿ ತಂದಿದೆ. ನಾವು ಆದಷ್ಟು ಎಲ್ಲ ಕಡೆ ಹೋಗಿ ಬಡಾವಣೆಗಳಲ್ಲಿ ಮತ್ತು ಅಭಿಮಾನಿಗಳೆಲ್ಲ ಸೇರಿ ಸಿಹಿ ಹಂಚಿ ಅವ್ರದ್ದು ಹುಟ್ಟಿದ ಹಬ್ಬನ ಸಂಭ್ರಮ ಮಾಡ್ತಾಯಿದ್ದೀವಿ. ನಮ್ಮ GT ದೇವೇಗೌಡರು ಏನು ಹೆಸರು ಮಾಡಿದ್ದಾರೆ ಅವ್ರಿಗಿಂತ ಡಬಲ್ ಹೆಸರು ಮಾಡಲಿ ನಮ್ಮ GD ಹರೀಶಣ್ಣರವರು ಅಂತ ನಾವು ಯುವಕ ಮಿತ್ರರೆಲ್ಲ ಕೇಳ್ಕೊಂತೀವಿ ಸರ್.
ನನಗೆ ಹರೀಶಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಕೋರ್ತೇವೆ. ತಾಯಿ ಚಾಮುಂಡೇಶ್ವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನೂ ಉನ್ನತ ಅಧಿಕಾರಕ್ಕೆ ಹೋಗಲಿ ಅಂತ ಎಲ್ಲ ಚಾಮುಂಡಿ ಬೆಟ್ಟದ ಗ್ರಾಮಸ್ಥರು ಮತ್ತು ಸ್ನೇಹಿತರೆಲ್ಲ ಕೇಳ್ಕೊಳ್ತೀವಿ.
ಮತ್ತು ಹರೀಶ್ ಅಣ್ಣವ್ರನ್ನ ಹುಟ್ಟುಹಬ್ಬನ ಚಾಮುಂಡಿ ಬೆಟ್ಟದಲ್ಲಿ ಭಾರಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ ಸರ್.
ಏನೇನು ಮಾಡ್ತಾ ಇದ್ದೀರಾ?
ಪ್ರಸಾದ ಮಾಡಿಸಿದ್ದೀವಿ ಮತ್ತು ಹಾರ ಮಾಡಿಸಿದ್ದೀವಿ, ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ.
ಓಕೆ, ಇವತ್ತು
ಹಾಂ, ಇವತ್ತು ಸರ್. ಸರ್, ಇನ್ನೂ ಮುಂದೆ ದೊಡ್ಡ ಸ್ಥಾನಕ್ಕೆ ಹೋಗಿ ಒಂದು ಮಂತ್ರಿಯಾಗಿ, ಇನ್ನು ಮುಖ್ಯಮಂತ್ರಿ ಆಗೋ ಲೆವೆಲ್ಗೆ ಹೋಗಿ ಅಂತಂತ ತಾಯಿ ಚಾಮುಂಡೇಶ್ವರಿ ಬೇಡ್ಕೊತೀವಿ ಸರ್. ನನ್ನ ಹೆಸರು ವಿಜಯ್ ಅಂತ ಸರ್, ಚಾಮುಂಡಿ ಬೆಟ್ಟ.
ನಮಸ್ಕಾರ. ಇವತ್ತು ನಮ್ಮ GD ಹರೀಶ್ ಗೌಡರ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಚಾಮುಂಡಿ ಬೆಟ್ಟದ ಸ್ನೇಹಿತರು, ಗ್ರಾಮಸ್ಥರೆಲ್ಲರೂ ಭಾಳ ಅದ್ಧೂರಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡು ಅನ್ನದಾಸೋಹ ಮತ್ತು ಕೇಕ್ ಕಟ್ ಮಾಡೋ ಮುಖಾಂತರ ಹುಟ್ಟುಹಬ್ಬ ಆಚರಿಸ್ಬೇಕು ಅಂತ ನಾವು ನಮ್ಮ ಬೆಟ್ಟದ ಗ್ರಾಮಸ್ಥರೆಲ್ಲ ಹಮ್ಮಿಕೊಂಡಿದ್ದೀವಿ.
ಯಾವರು?
ಸರ್, ಚಾಮುಂಡಿ ಬೆಟ್ಟ, ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರು ಸರ್, ಚಾಮುಂಡಿ ಬೆಟ್ಟ.
ಬನ್ನಿ. ಏ ಅಯ್ಯೋ, ಬಣ್ಣ ಸೈಡು ಬಣ್ಣ.
ನಿನಗೆ ಶುರು ಆಯ್ತು ಪ್ರಾಬ್ಲಮ್. ಆಮೇಲೆ ದೇವ್ರ ತೆಗೆದು ನಿನಗೆ.
ಆ ತೆಗಿತಲ್ಲ ತೆಗಿತಲ್ಲ ತೆಗಿತಲ್ಲ, ಏನೆಲ್ಲ ಓಡಾಡಿದ್ ಮಾಡಲ್ಲ.
ಬಾ ಬಾ ಚೇತ ಬಾ ಚೇತ ಎತ್ಕೊಬರ್ಮ.
ನಿಮ್ಮ
ಸ್ವಲ್ಪ ಸೈಡ್ ಬಿಡೋಣ ಮಾಡೋರ್ಗೆ, ಸ್ವಲ್ಪ ಸೈಡ್ ಬಿಡಿ ಎಲ್ಲರಿಗೂ ಮಾಡೋರ್ಗೆ. ಮುಂದೆ ಫೋಟೋ ಎಲ್ಲರೂ ಹೋಗಿ, ಅಲ್ಲೇ ಹೋಗೋಣ, ಹಂಗೆ ಸ್ವಲ್ಪ ಹಿಂದಕ್ಕೆ ಹೋಗೋಣ.
ಯಾರಿಲ್ಲ ಇಲ್ಲಿ.
ವೈಲ್ಡ್ ಆಗೋಣ ಇನ್ನೊಂಚೂರು.
ಸ್ವಲ್ಪ ಸೈಡ್ ಬಿಡಿ.
ಆಯ್ತು ಆಯ್ತು ಬಾ, ಆಯ್ತು ಬಾ.
ಮಾಡ್ಲಿ ತಡ್ರಿ ಎಲ್ಲರೂ, ಮಾಡ್ಲಿ ಮಾಡ್ಲಿ ತಡ್ರಿ, ಮಾಡ್ಲಿ ತಡ್ರಿ, ಮಾಡ್ಲಿ ತಡ್ರಿ, ಮಾಡ್ಲಿ ತಡ್ರಿ ಜನಗಳೆಲ್ಲ.
ಒಂದ್ ನಿಮಿಷ, ಆ ಕಡೆಯಿಂದ ಬೇಡ, ಆ ಕಡೆಯಿಂದ ಬರೋಣ.
ಇರ್ಲಿ ಇರ್ಲಿ ಇರ್ಲಿ, ಮುಂದೆ ಇರ್ಲಿ.
ಹಾಕ್ಕೊಡ್ತೀರಾ? ನಿಮಿಷ.
ನಿಧಾನ ನಿಧಾನ ಹಿಂದೆ.
ಸೈಡ್ ಬನ್ನಿ. ಆಯ್ತಾ? ಇನ್ಯಾರು ಹಾಕ್ತಾರೆ? ಅಷ್ಟೇನಾ? ಹಾಂ, ಒಂದು ನಿಮಿಷ. ಇಲ್ಲ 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 ಇಲ್ಲ, ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಳ್ಳಿ.
ಇದು wrightnews.